ನಮಸ್ಕಾರ ಕಣಣ್ಣ.
ನಮಸ್ಕಾರಮ್ಮ. ಇಂಥ ಕೆಲಸ ಮಾಡ್ಕೊಬಿಟ್ರಿ ನೀವು. ಈ ರೀತಿ ಕೆಲಸ ಮಾಡಿದ್ರೆ ನಿಜ ಸುಮ್ಮನೆ ತೊಂದರೆಗಳು ಅನುಭವಿಸ್ತೀರ. ಯಾಕೆ ಈ ರೀತಿ ಕೆಲಸಗಳೆಲ್ಲ ಮಾಡೋಕೆ ಹೋದ್ರಮ್ಮ? ಕೊಡಿ, ಅಮೌಂಟ್ ಕೊಡಿ. ಅದು ಸರ ಎತ್ಕೊಂಡೋಗ್ಬಿಟ್ಟು ಅವ್ರಿಗೆ ಕೊಡಿ. ಸುಮ್ಮನೆ ಯಾಕೆ ತೊಂದರೆ ಮಾಡ್ಕೊತೀರಾ? ಈ ಪೊಲೀಸು ಅದು ಇದು ಅಂತ ಹೋದರೆ, ಯಾಕಂತಂದರೆ ವಿಡಿಯೋ ಇರೋದ್ರಿಂದ ಕ್ಯಾಮ್ರದಲ್ಲೆಲ್ಲ ರೆಕಾರ್ಡ್ ಆಗಿದೆ. ವಿಡಿಯೋ ಇರೋದ್ರಿಂದ ನಿಮ್ಮದೇ ತಪ್ಪಾಗುತ್ತೆ. ಸುಮ್ಮನೆ ಹೋಗ್ಬಿಟ್ಟು ಅದನ್ನ ಅವ್ರಿಗೆ ಅಮ್ಮ ವಾಪಸ್ ಕೊಟ್ಬಿಡಿ, ಆ ಸರ ವಾಪಸ್ ಮಾಡಿಬಿಡಿ. ಸುಮ್ಮನೆ ಅಮೌಂಟ್ ಕೊಡಿ, ಸರ ಕೊಡ್ತೀನಿ, ತೊಗೊಂಡೋಗಿ ಕೊಟ್ಬಿಡಿ.
ಅಲ್ಲ ಅಣ್ಣ, ನಮ್ಗೇನು ಗೊತ್ತೇ, ಇವಾಗ ಬುಲ್ ಮೋಸ ಮಾಡಿದ್ದಾರೆ. ಮನೆದೆಲ್ಲನ ಅವರೇ ಬರ್ಸ್ಕೊಂಡವ್ರಣ್ಣ. ಇಬ್ರು ಅಣ್ಣ ತಮ್ಗಳು. ಅವ್ನು ಬಂದಿದ್ನಲ್ಲ ಅವ್ನು ಸಂಜೆ ಅಂಬನು, ಅದೇ ಬಿಳೆ ಇದು ಬಟ್ಟೆನೂ ಕೋಟ್ ಅಂತ ಅದಕ್ಕೆ ಬಂದಿದ್ನಲ್ಲ, ಆಗ ಅವನು ನನ್ನ ಭಾವ, ನಮ್ಮ ಭಾವ. ಅವರು ಮನೆ ಕೊಟ್ಟಿಲ್ಲ ನಮಗೆ. ಎಲ್ಲ ಅವರೇ ಜಾಗನೆಲ್ಲ ಅವರೇ ತಗೊಂಡವ್ರೆ. ಅವರೇ ತಗೊಂಡು ಇವಾಗ ನಮಗೆ ಬಲು ಮೋಸ ಮಾಡಿದ್ದಾರೆ. ಅದಕ್ಕೆ ಆತ ನಾವು ಇದನ್ನಾದ್ರೂ ಮಾರ್ಕೆಮನ, ಇದಾದರೂ ಸಿಕ್ತು ಅಂತ ಅಂದ್ರೆ ಅಂದ್ಕೊಂಡ್ರೆ ಯಾತೆ ನೆಪ ತಗೊಂಡು ಬಂದವ್ರೆ. ಇಲ್ಲ ಅಣ್ಣ, ನಾವು ಓದ್ಕೊಂಬಂದಿಲ್ಲ, ಅದು ನಮಗೆ ಬಂದಿರೋದು. ಭಾಗ ಹೋಗ್ಬೇಕಾರೆ ಬಂದೈತೆ. ಅದನ್ನ ಹಿಂಗೆ ಅವರು ಓದ್ಕೊಂಬಂದಿದ್ದೀರಾ ಅಂತ ಹೇಳ್ತಾರೆ. ಮರ್ಯಾದೆ ತೆಗಿಯೋಕ್ಕಾಗಿ ನೋಡೋಣ ಎಂತೆಂಥ ಜನ ಇರ್ತಾರೆ. ನಮ್ಮ ಹತ್ರ ಮನೆ ಮಾಡಿಸ್ಕೊಂಡಿದ್ದಾರೆ, ಮೋಸ ಮಾಡಿದಾರಣ್ಣ, ನಮಗೆ ಮೋಸ ಮಾಡಿದ್ದಾರೆ. ಈಗ ಏನು ಮಾಡೋಕ್ಕಾಗಲ್ಲಪ್ಪ, ಈಗ ಆಗೋದಾಗೈತೆ. ತಗೊಂಡು ಕೊಡತ್ತ. ಅವಳೇನೋ ಅನ್ಕೊಂಡಿದ್ಲು, ಬಿಡತ್ತ, ಸಾಲ ಫಲ ತೀರ್ಸ ನಮ್ಮದೇ ಅದು, ನಂದೇ ಅದು ಸರ. ನಾನು ಅವಾಗ ಕೂಲಿ ಮಾಡಿ ನಾನು ಸರ ಮಾಡಿಸ್ಕೊಂಡಿದ್ದೆ. ಬಿಡಿ, ಇಬ್ಬರು ಹಂಚ್ಕೊಂತಾರೆ ಅಂತ ಅಂದರೆ ಇವಾಗ ನನಗೂ ಬೇಕು ಅಂತಾನೆ. ನೋಡು, ಮೋಸ ಮಾಡಿದಾರೆ, ಮೋಸ ಮಾಡಿ ಮನೆ ಜಾಗನ ಬರ್ಸ್ಕೊಂಡವ್ರೆ.
ಅಲ್ಲ, ಮನೇಲಿ ಆ ರೀತಿ ಮೋಸ ಮಾಡೋದಕ್ಕೆ ಬರೋದಿಲ್ವಲ್ಲ. ಅಣ್ಣ ತಮ್ಮಂದ್ರು ಇದ್ದಾರೆ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕೆ ಬರಲ್ಲ. ಅದೆಲ್ಲ ಇವ್ರ ಸೈನಿಂದ ಮಾತ್ರ ಆಗೋದು. ನೀವು ಯಾಕೆ ಸೈನ್ ಹಾಕಿದ್ರಿ? ಇಲ್ಲಪ್ಪ, ನಮಗೂ ಬರ್ಬೇಕು ಭಾಗ ಅಂತ ನೀವು ಹೇಳ್ಬೋದಾಗಿತ್ತು. ಏನೋಪ್ಪ, ನಿಮ್ದು ಅದೇನೋ ನನಗೆ ಗೊತ್ತಿಲ್ಲ ಸರಿಯಾಗಿ. ಅಮೌಂಟ್ ಕೊಡಿ, ಸರ ಇಸ್ಕೊಂಡು ಹೋಗಿ.
ಅಲ್ಲ ಅಣ್ಣ, ತಿರ್ಗಾ ನೀನೇನ ಅನ್ಕಂತೀಯ, ನೋಡ್ ಕಳ್ತನ ಮಾಡ್ಕೊಂಬಂದವ್ರೆ ಅಂತ ನೀನೇನ ಅನ್ಕಂತೀಯೇನೋ ಅಂತ ನಾನು. ಇಲ್ಲ, ನಾವು ಆ ರೀತಿ ಮಾಡೋಂಥವ್ರಲ್ಲ ಕಣಣ್ಣ. ನಾವ್ ಯಾಕೆ ಕಳ್ತನ ಮಾಡೋಣ, ನಮ್ಮದೇ ಮಸ್ತಾಗೈತೆ, ದೇವ್ರು ಕೊಟ್ಟವನೆ. ಕಳ್ತನ ಮಾಡೋದ್ರಿಂದ ಏನಾಗಂಗೈತೆ? ನಾವು ಒಂದು ಕದಿಯಕ್ಕೆ ಹೋದ್ರೆ ಇನ್ನೊಂದು ದಿನ ನಮ್ದೊಬ್ರು ಯಾರನ್ನ ಕತ್ಕೊಂಡು ಹೋಗ್ತಾರೆ. ಹಂಗೆ ನಾವು ಯಾರಿಗೂ ಮೋಸ ಮಾಡೋದು ಬೇಡ, ಅನ್ಯಾಯ ಮಾಡೋದು ಬೇಡ, ಏನು ಮಾಡೋದು ಬೇಡ ಅಂತ ಅದಕ್ಕೆ ಆತ ಸುಮ್ಮ ಬಿಡಿಸ್ಕೊಂಡು ಹೋಗೋಣ ಅಂತ. ನಮ್ಮ ಅತ್ತೆ ಸರನು ನಾವು ಮಾರ್ಕೊಂಬಂಗಿಲ್ಲ ಅಂದರೆ ಹೇಳೋಣ ನೀನೇನು. ನಮ್ಮ ಅತ್ತೆದದು, ನಮ್ಮ ಅತ್ತೆ ಸರ ನಾವು ಮಾರ್ಕೊಂಬಕ್ಕಾಗಲ್ವೇನಣ್ಣ? ಹಾಂ, ಏನೋ ತಾಂಬಂದ್ವಿ, ತಾಂಬಂದು ಮಾರ್ಕೆಮನ ಅಂತ ಮಾರಿವಿ. ಮನೆದನ್ನು ಮೋಸ ಮಾಡ್ಯಾರ, ಇದಾನ ಸಿಗುತ್ತಲ್ಲ ಬಿಡು ಅಂತ. ನೋಡೋಣ, ಎಲ್ಲ ಆಸೆ ಎಷ್ಟು ದೇವ್ರ ಮನುಷ್ಯನ್ಗೆ ಆಸೆ ಕೊಟ್ಟವನಲ್ವೇ?
ಮತ್ತು ಯಾರ್ದೋ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅಮ್ಮಂದು ಕಳ್ತನ ಮಾಡ್ಕೊಂಬಂದವ್ರೆ, ಸ್ನಾನ ಮಾಡೋಕೆ ಹೋದಾಗ ಎತ್ತಿಟ್ಟಿದ್ರು, ಅದನ್ನು ಕಳ್ತನ ಮಾಡ್ಕೊಂಬಂದವ್ರೆ ಇವರು ಅಂತ ಹೇಳಿ ಮತ್ತೆ ಹೇಳಿದ್ರು. ಅವ್ರು ನನಗೆ ಕ್ಯಾಮ್ರಾದೆಲ್ಲ ವೀಡಿಯೋದೆಲ್ಲ ಕಳಿಸ್ಕೊಂಡ್ರಲ್ಲ, ಅವಾಗ ಏನು ಹೇಳಿದ್ರು ಗೊತ್ತಾ? ನಮ್ಮ ಅತ್ತೆದು ಇದು ಇವರು ಎತ್ಕೊಂಬಂದಿದ್ದಾರೆ ಕಳ್ತನ ಮಾಡ್ಕೊಂಡು, ಸ್ನಾನ ಮಾಡೋಕೆ ಹೋಗ್ದಾಗ ಬಿಚ್ಚಿಟ್ಟಿದ್ರು, ಅದನ್ನು ಇವರು ಈ ರೀತಿ ಕಳ್ತನ ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ನನಗೆ ಈ ಥರ ಹೇಳಿದ್ರು, ಕಳ್ತನ ಮಾಡ್ಕೊಂಬಂದಿದ್ದಾರೆ ಅಂತ.
ಇಲ್ಲ ಕಣಣ್ಣ, ನಾವೇನು ಕಳ್ತನ ಮಾಡೋಣ? ಹ್ಞೂ, ನಾವೇನು ಕಳ್ತನ ಮಾಡೋಣ ಹೇಳಿ? ಕಳ್ತನ ಮಾಡೋದ್ರಿಂದ ನಮ್ಗೇನು ಸಿಗಂಗೈತೆ? ನಮ್ಮ ಅತ್ತೆದಣ್ಣ, ನಮ್ಮ ಅತ್ತೆ ಸರನ ನಾವು ತಗೊಂಡ್ವಿ ಬಿಡು, ಮನೆ ಅವ್ರು ತಗೊಂಡವ್ರೆ ಸರ ಅವ್ರು ತಗೊಂತಾರಲ್ಲ ಅಂತ ಹೇಳಿ ಸುಮ್ಮನೆ ಆಗ್ತಾರೆ ಅಂತ ನಾವು ಸರ ಇಸ್ಕೊಂಡ್ವಿ. ನಮ್ಮ ಅತ್ತೆ ನಮಗೆ ಕೊಡ್ತು ಸರನ, ನಮ್ಮ ಅತ್ತೆ ದಣ ಅದು. ಆದರೆ ಅವ್ರು ಹಂಗೆ ಮಾತಾಡ್ತಾರೆ. ಏ ಬಿಡೋಣ ತಗೆ, ಇವು ಅಣ್ಣ ತಮ್ಗಳು ತಗೆ ಸಾಕಾಗುತ್ತೆ. ಏನೋ ನಾವು ಒಳ್ಳೆಯವರಾಗಿ ಚೆನ್ನಾಗಿರೋಣ ಅಂತೇಳಿ ಚೆನ್ನಾಗಿರೋಣ ಅಂತ ಹೋದ್ರೆ ನೋಡಿ ಎಂತೆಂಥದ್ದು ಮಾಡ್ತಾರಣ್ಣ ನಮಗೆ.
ಏನೋ ಕಣಮ್ಮ, ನನಗೆ ಸರಿಯಾಗಿ ಗೊತ್ತಿಲ್ಲ. ನೀವು ಅದನ್ನು ಏನಿದ್ರು ಬಗೆಹರಿಸ್ಕೋಬೇಕು. ಬಗೆಹರಿಸ್ಕೊಂಡು ನೀವು ಮಾತಾಡಿಕೊಂಡು ಬಗೆಹರಿಸ್ಕೊಂಡು ಅದೇನು ಮಾಡ್ಕೋಬೇಕು ಅದು ಮಾಡ್ಕೋಬೇಕು. ಹಂಗೆ ಕಣಮ್ಮ, ಅಣ್ಣ ತಮ್ಮಂದ್ರಿದ್ದಾರೆ ಅಂತಂದರೆ ಯಾವುದಾದ್ರೂ ಒಂದು ಬಂದೇ ಬರ್ತಾರೆ. ಅಕ್ಕ ತಂಗಿಯವ್ರಿದ್ದರೆ ಅಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ. ದ್ವೇಷ, ಅಸೂಯೆ ಮತ್ತು ಏನೋ ಒಂಥರ ಇದು ಹೊಟ್ಟೆ ಉರಿ ಅನ್ನೋದು ಇರೋದಿಲ್ಲ ಹೆಣ್ಮಕ್ಳಿದ್ರೆ. ಗಂಡು ಮಕ್ಕಳಿದ್ರೆ ಹಂಗೆ, ಅಯ್ಯೋ ನಮ್ಮ ಅಣ್ಣ ಮುಂದುವರಿತಾನೆ, ನನ್ನ ತಮ್ಮ ಮುಂದುವರಿತಾನೆ, ನೋಡಿ ನನಗಿನ್ನ ಮ್ಯಾಕ್ ಹೋದ, ನನಗಿನ್ನ ಕೆಳಗಿದ್ದಾನು, ನನಗಿನ್ನ ಹಂಗೆ ಹಂಗೆ ಮಾಡ್ದ, ಹಿಂಗೆ ಮಾಡ್ದ, ನಮ್ಮ ಅಣ್ಣ ಸೆನಕ ಇದ್ದಾನೆ, ನಾನು ಸೆನಕ್ಕಿಲ್ಲ, ನಾನು ಏಳು ಸಿಕ್ಕನಾಗಿ ನಾನು ನೋಡಿ ಇವಾಗ ನಾನು ಸೆನಕ್ಕಿಲ್ಲ ಅಂಬೋದು ಅವ್ರಿಗಿರುತ್ತೆ. ಬೇಡ ಕಣಮ್ಮ, ಅಣ್ಣ ತಮ್ಮಗಳೇ ಅಷ್ಟು ಏನು ಮಾಡೋಕ್ಕಲ್ಲ. ಅಕ್ಕ ತಂಗಿಯವ್ರು ಹಂಗಲ್ಲ, ಏ ನನ್ನ ಕಷ್ಟಕ್ಕೆ ನೀನಾಗು, ನಿನ್ನ ಕಷ್ಟಕ್ಕೆ ನಾನಾಗು ಅಂತೇಳಿ ನಮ್ಮ ಮನೆಯವರು ಅಕ್ಕ ತಂಗಿಯವರಿಬ್ಬರು ಅವರಿಬ್ರು ಎಷ್ಟು ಚೆನ್ನಾಗೆ ಎಲ್ರಿಗೂ ಹೊಂದಾಣಿಕೆಯಿಂದ ಹೊಂದಾಣಿಕೆಯಿಂದ ಹೊಂದ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗ್ತಾರೆ. ಮತ್ತು ಅವರು ಸೀರೆಗಳೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಬೋದು. ಅಕ್ಕ ತಂಗಿಯವರು ಎಲ್ಲ ತುಂಬ ಚೆನ್ನಾಗಿ ಇರ್ತಾರೆ. ಅಕ್ಕ ತಂಗಿಯವ್ರು ಇರಬೇಕು. ಅಕ್ಕ ತಂಗಿಯವ್ರು ಇದ್ದರೆ ಕಷ್ಟ ಸುಖ ನೋಡೋದಕ್ಕಾಗಲಿ ಯಾವುದಕ್ಕೆ ಆಗಲಿ ಒಟ್ಟಿನಲ್ಲಿ ಒಳ್ಳೇದಾಗುತ್ತೆ ಅಕ್ಕ ತಂಗಿಯವ್ರು ಇದ್ದರೆ. ಅಣ್ಣ ತಮ್ಮಗಳಿದ್ದರೆ ಇಷ್ಟೇ ಕಣಮ್ಮ, ಏನು ಮಾಡೋಕ್ಕಾಗಲ್ಲ. ಕೊಡಿ ಅಮೌಂಟ್ ಕೊಡಿ.
ಸರನ ಕೊಟ್ಬಿಡೋಣ, ತಗೊಂಡು ಹೋಗ್ತೀವಿ. ಯಾಕೆ ತಗೊಂಡೋಗ್ಬಿಟ್ಟು ಅವ್ರದ್ದವ್ರಿಗೆ ಕೊಟ್ಬಿಟ್ರೆ ಅತ್ಲಾಗ ಯಾವುದೂ ಇರಲ್ಲ. ನಮಗೇನು ಬೇಡ ಬಿಡು, ದೇವರು ಎಷ್ಟು ಕೊಡ್ತಾನ ಅಷ್ಟೇ ಸಾಕು. ಇನ್ನೇನು ಮಾಡೋಕ್ಕಾಗುತ್ತೆ ನಮ್ಮ ಮತ್ತೆ? ಏ ಬಿಡತ್ತ, ಅವ್ರ ಸಾಲ ಫಲ ತೀರ್ಸ್ಕೊಂತಾರೆ ಅಂತ ಪಾಪ ಕೊಳ್ಳಕ್ಕೆ ಹಾಕಿ ತೆಗೆದು ಕೊಟ್ಟೈತಿ. ಹ್ಞೂ, ಹೆಂಗೋ ಆಗತ್ತ ಬಿಡತ್ತತ್ತ, ಏನು ಮಾಡೋಕ್ಕಾಗುತ್ತೆ ಅಂತೇಳಿ ನಾವು ಒಂದು ಸರ್ಸಿದ್ವಲ್ಲ ಅದಕ್ಕೆ.
ತಗೊಳ್ರಿ, ನೋಡ್ಕೊಳ್ಳಿ. ಈಗ ನಿಮ್ಮ ಎದುರಿಗೆ ತೂಕನೂ ಹಾಕಿದ್ದೀನಿ, ಅಷ್ಟೇ ಗ್ರಾಮ್ ಇದೆ. ತೊಗೊಂಡೋಗಿ ಕೊಟ್ಬಿಡಿ. ಯಾಕೆ ಸುಮ್ಮನೆ ಈಗ ಅಣ್ಣ ತಮ್ಮಂದ್ರು ಅಂದಮೇಲೆ ಹಂಗೆ ಅಮ್ಮ, ಏನಾದರೂ ಒಂದು ಕಿರಿಕ್ ಇರ್ತವೆ.
ಏನು ತಪ್ಪು ತಿಳ್ಕೊಬೇಡ ಕಣಪ್ಪ, ಕಳ್ತನ ಮಾಡ್ಕೊಂಬಂದವ್ರೆ ಅಂತ. ಹ್ಞೂ, ಇದು ನಂದು, ನಾ ಅವ್ರಿಗೆ ಕೊಟ್ಟಿದ್ದೆ, ಇಸ್ಕೊಂಡು ಬಂದೆ. ಅದಕ್ಕೆ ಅವರು ಹಿಂಗೆ ಮಾತಾಡ್ತಾರೆ ಅಷ್ಟೇ. ನಾವು ಕಳ್ತನ ಮಾಡೋಕೆ ಹೋಗಲ್ಲ. ಕಳ್ತನ ಮಾಡೋಕ್ಕಾಗುತ್ತೇನಪ್ಪ ಇವಾಗೆಲ್ಲ ನಾನು? ಹಾಂ, ಅವ್ರು ಹೇಳ್ತಾರೆ, ಸಾವಿರ ಹೇಳ್ತಾರೆ ಅವರು.
ಮತ್ತು ನಮಗೆ ಸಮಸ್ಯೆ ಆಗಿಬಿಡುತ್ತೆ. ಅದಕ್ಕಾಗಿ ನೀವು ನೀವು ತೊಂದರೆ ಮಾಡ್ಕೊಳ್ಳೋದ್ರಿಂದ ಮತ್ತೆ ನಮಗೆ ಸಮಸ್ಯೆಗಳು ತೊಗೊಂಬರಬೇಡಿ. ನೀವು ಏನಾದರೂ ಮಾಡ್ಕೊಳ್ಳಿ, ಅದು ನಮಗೆ ಗೊತ್ತಿಲ್ಲ. ಅವ್ರು ನೋಡಿದ್ರೆ ಅವ್ರು ಒಂಥರ ಹೇಳ್ತಾರೆ. ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಮ ಅತ್ತೆ ಸರನ ಇವರು ಎತ್ಕೊಂಡು ಬಂದಿದ್ದಾರೆ, ನಮ್ಮ ಅತ್ತೆ ಸ್ನಾನ ಮಾಡೋಕೆ ಹೋಗಿರೋ ಟೈಮಲ್ಲಿ ಬಂದ್ಬಿಟ್ಟು ಅದು ಎತ್ತಿಟ್ಟು ಹೋಗಿದ್ದಾರೆ ಕನ್ನಡಿ ಮುಂದೆ, ಕನ್ನಡಿ ಮುಂದೆ ಎತ್ತಿಟ್ಟು ಹೋಗಿರೋ ಅಂತಹ ಸರನ ಎತ್ಕೊಂಡು ಬಂದು ಈ ರೀತಿ ಅವರು ಮಾರಾಟ ಮಾಡ್ಕೊತಾ ಇದ್ದಾರೆ, ಕಳ್ತನ ಮಾಡ್ಕೊಂಬಂದು ಮಾರಾಟ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ.
ಏ, ಇಲ್ಲ ಕಣಣ್ಣ, ಹಂಗೆ ಮಾಡೋರಾಗಿದ್ರೆ ನಾವು ಯಾವತ್ತ ಮಾಡ್ತಿದ್ವಿ. ನಾವು ಯಾಕಣ ಹಂಗೆ ಮಾಡೋಣ, ಹಂಗೆ ಮಾಡ ಅಂತಾರಲ್ಲ ಕಣಣ್ಣ. ನಾವು ಹಂಗೆ ಮಾಡೋಕೆ ಹೋಗಲ್ಲ, ಯಾಕೆ ಸುಮ್ಮನೆ ಇವಾಗ ಬಿಡು, ಏನೋ ಆಗದ ಆತತ್ತ. ಇವಾಗ ಅವ್ರ ತಗೆ ಗಲಾಟೆ ಬೇಡ ಗದ್ದಲ ಬೇಡ ಅಂತ ತಗೊಂಡೋಗಿ ಕೊಡ್ತೀವಿ ಬಿಡೋಣ. ದೇವ್ರು ಕೊಟ್ಟೊಟ್ಟೆ ಸಾಕು. ಯಾರೇನು ಓದ್ಕೊಂಡು ಹೋಗ್ತಾರೆ ಅಣ್ಣ ಸಾಯಿವಾಗ? ಯಾರು ಓದ್ಕೊಂಡು ಹೋಗಲ್ಲ. ಹಂಗೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಾವು ಮೆತ್ತನವ್ರು, ನಮ್ಗೆ ಹಂಗೆಲ್ಲ ಮಾತಾಡೋಕ್ಕಾಗಲ್ಲ. ನಮ್ಗೆ ಅಂಥವೆಲ್ಲ ಕಳ್ತನದ ಬುದ್ಧಿ ಗೊತ್ತಿಲ್ಲ, ನಾವು ಅಂಥವೆಲ್ಲ ಮಾತಾಡೋಕ್ಕಾಗಲ್ಲ ಕಣಣ್ಣ. ಅವರು ಓಟು ಬಿಟ್ಟವ್ರು, ಅವ್ರು ಏನು ಬೇಕಾದ್ರೂ ಮಾಡೋಕೆ ತಯಾರಿರ್ತಾರೆ. ಸುಮ್ಮ ಸುಮ್ಮನೆ ಕಳ್ತನ ಮಾಡ್ಯವ್ರೆ, ಹಂಗೆ ಮಾಡ್ಯವ್ರೆ, ಹಿಂಗೆ ಮಾಡ್ಯವ್ರೆ, ನಮ್ದು ಹೊತ್ಕೊಂಡು ಹೋದ್ರು ಕಳ್ಳರು ಅಂತ ಏನೇನೋ ಆರೋಪಗಳು ಮಾಡ್ತಾರಣ್ಣ. ಅಂಥದ್ದೆಲ್ಲ ಕಲ್ತವ್ರೆ ಅವ್ರು. ಹಂಗೆ ಹೇಳ್ಬೇಕಾದ್ರೆ ನಾವು ಇನ್ನೇನು ಮಾಡೋದು ಹೇಳು? ಹಾಂ, ನಾವೇನು ಮಾಡೋಕ್ಕಾಗಲ್ಲ. ಇವಾಗ ಕೊಡಲೇಬೇಕು ಅವ್ರು, ಯಾಕಂದರೆ ಬಿಟ್ಟಾಟ ಆಡೋರ್ತಾಗ ನಾವು ಬಿಟ್ಟಾಟ ಆಡೋಕ್ಕಾಗಲ್ಲ ಅಂತ ಜನಗಳು ಇರ್ತಾರಣ್ಣ.
ಸುಳ್ಳು ಬೊಗಳ್ತಾ ಇದ್ದಾರೆ ಕಳ್ಳೀರಿಬ್ರು, ಹೊತ್ಕೊಂಬಂದು ಸುಳ್ಳು ಬೊಗಳ್ತಾ ಇದ್ದಾರೆ.
ಇವ್ರು ಬೇರೆ ಬಂದರು. ಅಪ್ಪ ಹೋಗು ಕೊಡ್ತೀವಿ ಹೋಗಿ, ನಾವೆಲ್ಲ ತಗೊಂಡೋಗಿ ಕೊಡ್ತೀವಿ, ನಿನ್ನ ಕೈಗೆ ಮಾತ್ರ ಕೊಡಲ್ಲ ನಾವು.
ಇವ್ರು ಯಾರು? ಇಲ್ಲಿ ಜಗಳ ಆಡಬೇಡಿ ಸುಮ್ಮನೆ, ನಮಗೆ ಕಸ್ಟಮರ್ಗಳು ಬರ್ತಾ ಇರ್ತಾರೆ. ನೀವು ಜಗಳ ಆಡೋದ್ರಿಂದ ನಮಗೆ ತೊಂದರೆ ಆಗುತ್ತೆ, ಜಗಳ ಆಡಬೇಡಿ.
ಕಳಿಸ್ರಣ್ಣ, ಅವ್ನ ಒಳಗೆ ಕಳಿಸ್ರಿ, ಹೆಂಗ್ ಮಾತಾಡ್ತಾನೆ ನೋಡು.
ಇವರು ಓದ್ಕೊಂಬಂದವ್ರು ನಮ್ಮ ಮನೆ ಮುಂದೆ ಅಣ್ಣ, ಅದು ಸರ ನಾವು ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಮಾಡಿಸಿದೀವಿ. ಓದ್ಕೊಂಬಂದು ಮತ್ತು ಅದು ಇದು ಹೇಳ್ತಾ ಇದ್ದಾರೆ. ನಾನು ಇಲ್ಲೇ ನಿಂತ್ಕೊಂಡಿನಿ ಅವಾಗಿನ ಬಾಕ್ಲಾಗೆ, ಈಗ ಇಲ್ಲಿ ಟೇಬಲ್ ಮಗ್ಲ ನಿಂತ್ಕೊಂಡಿನಿ, ಕೇಳಿಸ್ತೈತಿ ಇವರಿಬ್ರು ಹೇಳ್ತಾ ಇರೋದ. ಓ ತಗೊಂಡೋಗಿ ಇವ್ರು ಕೊಡಲಿಲ್ಲ ಅಂದ್ರೆ ನೋಡು, ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಕಳ್ಳೀರಿಬ್ರು ಓದ್ಕೊಂಬಂದವ್ರು ಕಳ್ಳೀರು, ಅತ್ತೆ ಸೊಸೆ ಇಬ್ರು ಜೊತೆಯಾಗಿ ಕಳ್ತನ ಮಾಡಕ್ಕೆ ನಿಂತ್ಕೊಂಡವ್ರು ಕಳ್ಳನ ಮುಂಡೆಯವ್ರು. ಥೋ ಬಿಡ್ರಿ ಅಣ್ಣ, ಯಜಮಾನ್ರೆ, ಇಲ್ಲಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ಇದು ವ್ಯಾಪಾರ ಮಾಡೋ ಅಂಥ ಜಾಗದಲ್ಲಿ ಈ ರೀತಿ ಗಲಾಟೆ ಗದ್ದಲ ಮಾಡೋದು ಸರಿ ಇರೋದಿಲ್ಲ, ಒಳ್ಳೇದಲ್ಲ. ಅದಕ್ಕಾಗಿ ಸ್ವಲ್ಪ ನೀವು ಸುಧಾರಿಸ್ರಿ, ಜಗಳ ಮಾಡಬೇಡಿ. ಈಗ ಸುಮ್ಮನಿದ್ಬಿಡಿ, ಸುಮ್ಮನೆ ಯಾಕೆ ಜಗಳ ಮಾಡ್ತೀರಾ? ಜಗಳ ಮಾಡೋದ್ರಿಂದ ಏನು ಬರಂಗೈತೆ? ಸುಮ್ಮನಿರಿ ಅಣ್ಣ, ಅಣ್ಣ ಸುಮ್ಮನಿರಿ. ಈಗ ನಿಮ್ಮ ಮನೇಲಿ ನಿಮ್ದು ಏನು ಪ್ರಾಬ್ಲಮ್ ನನಗೆ ಅದು ಗೊತ್ತಿಲ್ಲ. ಇವ್ರೇನು ಎತ್ಕೊಂಬಂದು ನಮ್ಮ ಕಷ್ಟ, ನೀವು ತೊಗೊಂಡು ನಮಗೆ ದುಡ್ಡು ಕೊಡಿ ಅಂತಂದ್ರೆ ನಾವು ನಮ್ಮ ಕೆಲಸ ನಾವು ಮಾಡಿದ್ದೀವಿ, ನಮ್ದೇನು ಇದ್ರಲ್ಲಿ ಏನು ತಪ್ಪಿಲ್ಲ. ನೀವು ಸುಮ್ಮನೆ ಜಗಳ ಮಾಡ್ಕೊಬೇಡಿ. ಇದು ಮನೇಲಿ ಹೋಗ್ಬಿಟ್ಟು ನೀವೇನು ಅದೇನಿದ್ರು ಬಗೆಹರಿಸ್ಕೊಳ್ಳಿ, ಸರಿನಾ? ಇವಾಗ ನೀವು ಸುಮ್ಮನೆ ಇದ್ಬಿಡಿ. ಯಾಕೆ ಈ ರೀತಿ ಎಲ್ಲನ ಸುಮ್ಮನೆ ಜಗಳ ಮಾಡ್ಕೊತೀರಾ? ಸುಮ್ಮನಿರಿ. ಇವಾಗ ಜಗಳ ಮಾಡ್ಕೊಳ್ಳೋದ್ರಿಂದ ಏನಾಗೋದಿಲ್ಲ. ಅದೇನು ಬಗೆಹರಿಸ್ಕೊಳ್ರಿ. ನೀವು ಕಳ್ತನ ಮಾಡಿಲ್ಲ ಅಂತ ಇವ್ರು ಹೇಳ್ತಾರೆ, ಅವ್ರು ನೀವು ನೋಡಿದ್ರೆ ಕಳ್ತನ ಮಾಡ್ತಾರೆ ಅಂತ, ಕಳ್ತನ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಾ. ಅದೇನು ಬಗೆಹರಿಸ್ಕೊಳ್ಳಿ ಮನೆಗೆ ಹೋಗಿ. ಮತ್ತು ನೋಡಿ ನಿಮ್ಮ ತಗ ಇವತ್ತು ಸುಳ್ಳು ಬೊಗಳ್ತಾ ಇದ್ದಾರೆ. ನಾನು ನೋಡಿದೆ, ಇಲ್ಲಿ ಯಾಕೋ ಬಂದವರಲ್ಲ ಅಂತೇಳಿ ನೋಡ್ಕೊಂಡು ಬಂದೆ. ನೋಡಿ ಲೋಪರ್ ಮಂಡ್ಯರು ಏಟು ಸುಳ್ಳು ಹೇಳ್ತಾ ಇದ್ದಾರೆ, ಕಳ್ತನ ಮಾಡ್ಕೊಂಬಂದಿರೋದು. ಇಲ್ಲಿ ಮರ್ಯಾದೆ ಪ್ರಶ್ನೆ, ನಿಮ್ತ ಮರ್ಯಾದೆ ಹೋಗುತ್ತೆ ಅಂತ ಸುಳ್ಳು ಹಿಂಗೆ ಹೇಳ್ತಾ ಇರೋದು. ಸುಳ್ಳು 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 ಹೇಳ್ತಾ ಇದ್ದಾರೆ. ಎಲ್ಲ ಶುದ್ಧ ಸುಳ್ಳು, ಬರೀ ಸುಳ್ಳು ಬುರ್ಕ್ಯಾರ ಇಬ್ರು, ಇಬ್ಬರು ಸುಳ್ಳು ಹೇಳೋದು ಜಾಸ್ತಿ.
ಅಪ್ಪ ಬಿಡ, ಹೋಗೋ, ಹೋಗಪ್ಪ ಹೋಗು, ನಾವೆಲ್ಲ ತಗೊಂಡೋಗಿ ಕೊಡ್ತೀವಿ ಹೋಗು, ನಿನ್ನ ಕೈಗೆ ಮಾತ್ರ ಕೊಡಲ್ಲ.
ಇಸ್ಕೊಂಬೋದು ಇಲ್ಲ, ಅದು ಎಲ್ಲಿ ಕೊಟ್ಬೇಕ ಅಲ್ಲಿ ಕೊಟ್ಟು ನೀವು ಅದೇನು ಉಗುಳಿಸ್ಕೋಬೇಕು ಮತ್ತೆ ಅದನ್ನು ಉಗುಳಿಸ್ಕೆ ಹೋಗ್ರಿ. ನಾನು ಯಾಕೆ ಇಸ್ಕೊಂಬನ? ನಾನು ಕೆಲಸ ಮಾಡಕ್ಕೆ ಬಂದಿರೋದು, ನಾನು ಎಲ್ಲ ನಾ ಕೆಲ್ಸಕ್ಕೆ ಹೋಗ್ತೀನಿ. ನಾನು ಇಲ್ಲೇ ಗಾರೆ ಕೆಲಸ ಮಾಡಕ್ಕೆ ಬಂದಿದ್ದೀನಣ್ಣ, ಇಲ್ಲಿ ಪಕ್ಕದಾಗೆ ಗಾರೆ ಕೆಲಸ ಮಾಡ್ತಾಯಿದ್ದೆ. ನೋಡಿದೆ ಇವರಿಬ್ಬರು ಬಂದಿರೋದನ್ನ, ಅದಕ್ಕೆ ಬಂದೆ. ನನಗೆ ಹಿಂಗಂಬದು ಗೊತ್ತಿದ್ರೆ ನಾನು ಯಾವಾಗ್ಲಾನ ಇವ್ರಿಗೇನಿಲ್ಲ, ಸರಿಯಾಗಿ ಏನು ಮಾಡ್ಬೇಕಾ ನಾನು ಅದನ್ನು ಮಾಡ್ತಿದ್ದೆ. ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ. ಹಾಂ, ಕಳ್ತನ ಮಾಡ್ಕೊಂಬಂದಿಲ್ಲ ಅಂತ ಹೇಳ್ತಾರಲ್ಲ, ಕಳ್ತನ ಮಾಡ್ಕೊಂಬಂದು.
ಅಣ್ಣ, ಅದನ್ನ ತಗೊಂಡು ಹೋಗ್ತೀವಿ ನಾವು ಸುಮ್ಮನೆ. ಅಯ್ಯಪ್ಪ, ಇಲ್ಲಿದ್ದೋಟನು ಜಗಳ ಮಾಡೋದು ಜಾಸ್ತಿ ಯಾಕೆ? ಸುಮ್ಮನೆ ಜಗಳ ಮಾಡೋದ್ರಿಂದ ಏನಾಗಂಗಿಲ್ಲ, ನಾವು ತಗೊಂಡು ಹೋಗ್ತೀವಿ.
ಹಾಂ, ತಗೊಂಡೋಗಿ, ಆಗ್ಬೋದು. ಇದು ಅಮೌಂಟ್ ಎಲ್ಲ ಸರಿಯಾಗಿದೆ. ಅದು ನೀವು ಕೊಟ್ಟಿರೋ ಅಷ್ಟು ಗ್ರಾಮೇನೆ ಅವತ್ತು ತೂಕ ಮಾಡಿರೋದು ಎಷ್ಟಿದೆ ನೀವು ನೋಡ್ಕೊಂಡಿದ್ರ ಅಷ್ಟೇ ಇದೆ. ಅದನ್ನು ಹಂಗೆ ಇಟ್ಟಿದ್ವಿ ನಾವೇನು, ಅದು ನೀನು ಏನೋ ಅದನ್ನು ಕರಗ್ಸೋದಾಗಲಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಹೋಗಿ ಅವ್ರಿಗೆ ವಾಪಸ್ ಕೊಟ್ಬಿಡಿ. ಹಳ್ಳಿರು ಓದ್ಕೊಂಬಂದು ನಾಟಕ ಆಡ್ತಾರೆ, ನಾಟಕನ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಏಯ್, ನಾವು ಕಷ್ಟಪಟ್ಟು ದುಡ್ದು, ನಾನು ಕೆಲ್ಸಕ್ಕೆ ಹೋಗಿ ಹೊಲ್ದ ಕೆಲ್ಸಕ್ಕೂ ಗಾರೆ ಕೆಲ್ಸಕ್ಕೂ ಅಲ್ಲೂ ಇಲ್ಲೂ ಅಲ್ಲೂ ಇಲ್ಲೂನು ಕೆಲಸ ಮಾಡಿ ದುಡ್ದು ನಮ್ಮ ಅಯ್ಯ ಮುಸಾರ ಮಾಡಿಸಿರೋದು. ಅದು ದುಡ್ದಿರೋದು ಎತ್ತು ಹೋಗಲ್ಲ ಅಂಬದು ನನಗೆ ಗೊತ್ತು. ನಾನು ನನ್ನ ಹೆಂಡ್ತಿಗೆ ಅದೇ ಹೇಳಿದ್ದೆ, ದುಡ್ದಿರೋದು ಎತ್ತು ಹೋಗಲ್ಲ ಕಣೆ, ಬಂದೇ ಬರುತ್ತೆ, ನಾನು ಕಷ್ಟಪಟ್ಟಿದ್ದೀನಿ, ನಾನು ಬೆವ್ರು ಬೆವ್ರು ಇಳಿಸಿ ನಾನು ದುಡ್ದಿರೋಂಥ ದುಡ್ಡು ಅಂತ ಹೇಳಿದ್ದೆ. ಕಳ್ಳ ನನ್ನ ಮುಂಡ್ಯಾರ, ಕಳ್ಳೀರ, ಥೂ ಹೋಗು, ನೀವಂತೂ ಉದ್ಧಾರ ಆಗಲ್ಲ. ಅಲ್ಲ, ನನ್ನ ಮಗಳು ನಾವು ನಮ್ಮ ಪಾಡಿಗೆ ನಾವಿದ್ರೂ ಬಿಡಲ್ವಲ್ಲಿ. ಹ್ಞೂ, ನಮ್ಗೆ ಏಟು ತೊಂದರೆ ಕೊಡಬೇಕು ಅಂತ ಇದ್ರಿ ಇಬ್ಬರಳು. ಹಾಂ, ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ಲಿ? ಇನ್ನೊಬ್ರಿಗೆ ತೊಂದರೆ ಕೊಡೋದ್ರಿಂದ, ಇನ್ನೊಬ್ರ ಜೀವನ ಹಾಳು ಮಾಡೋದ್ರಿಂದ ನಿಮ್ಗೇನು ಬರಂಗೈತಿ? ಸಿಗಲಿ ಅಂತ ಕಾಯ್ತಿದ್ದೆ, ಸರಿಯಾಗಿ ಸಿಕ್ಕಿದ್ರಿ. ಇವಾಗ ಸಿಗ್ಲಿ, ಇಬ್ಬರಳು ಸಿಗಬೇಕು, ಅವ ಮಾತಾಡೋಣ ಅಂತ ನಾನು ಕಾಯ್ತಿದ್ದೆ. ಹ್ಞೂ, ಎಂತೆಂತ ಅದು ಮಾಡ್ತೀರಿ ನೀವಿಬ್ರು ಸೇರ್ಕೊಂಡು. ಓದ್ಕೊಂಬಂದು ಇನ್ನಾನ ಇಲ್ಲಿ ಮರ್ಯಾದೆ ಹೋಗುತ್ತಂತ ಹಿಂಗೆ ಹೇಳ್ತಾ ಇದ್ದೀರ. ಓಯ್, ಇವೆಲ್ಲ ಬಿಟ್ಬಿಡ್ಬೇಕು ನಂತಾಗಿ. ಥೂ, ನೀವಂತೂ ಉದ್ಧಾರ ಆಗಲ್ಲ, ಹೋಗ್ರೆ ಸಿಕ್ಕತ್ತ. ಯಜಮಾನ್ರೆ, ಯಜಮಾನ್ರೆ, ಗಲಾಟೆ ಮಾಡಬೇಡಿ, ಸುಮ್ಮನಿರಿ ಯಜಮಾನ್ರೆ, ಕಸ್ಟಮರ್ಗಳು ಬರ್ತಿರ್ತಾರೆ ನಮಗೆ, ಸುಮ್ಮನಿರಿ ಯಜಮಾನ್ರೆ, ಜಗಳ ಮಾಡಬೇಡಿ, ಹೋಗಿಮ್ಮ ತೊಗೊಂಡೋಗಿ. ನೋಡೋದ್ರಲ್ಲ ವೀಕ್ಷಕರೇ, ಕಳ್ತನ ಮಾಡ್ಕೊಂಡು ತಗೊಂಬಂದು ಹೆಂಗೆ ಹೇಳ್ತಾ ಇದ್ದಾರೆ. ಹಾಂ, ಇದು ಅಣ್ಣ ತಮ್ಮಳದು ಭಾಗ, ನಂದು, ಮನೆ ಹಿಂಗೆ ಮಾಡಿದರು, ಇವಾಗ ಒಡವೆನೂ ಹಿಂಗೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ ನನ್ನ ಅಳಿಯನ ಬಗ್ಗೆ ಇಲ್ಲದ್ದೆಲ್ಲ ಹೇಳ್ತಾರೆ. ಅಲ್ಲಿ ಎಷ್ಟಿರಬೇಡ. ಅಲ್ಲ, ಇವ್ರು ಮಾಡಿರೋದು ಎಂಥ ಕೆಲಸ, ಇಲ್ಲಿ ಹೇಳ್ತಾ ಇರೋದು ಎಂಥದ್ದು? ಹಾಂ, ನೋಡ್ರಿ, ಮರ್ಯಾದೆ ಹೋಗುತ್ತೆ, ಇವ್ರು ಏನಾನ ಅಂದ್ಕೊಂತಾರೆ ಅಂತೇಳಿ ಹೆಂಗೆ ಹೇಳ್ತಾ ಇದ್ದಾರೆ. ನೋಡ್ತಾ ಇರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.